ಕೊಡೋಕ್ಕೆ ಬ್ಲೌಸ್ ಪೀಸ್ ತಂದಿದ್ದೀನಿ. ಬ್ಲೌಸ್ ಪೀಸು ಮತ್ತು ಇಲ್ಲಿ ಒಳಗಡೆ ಎಲ್ಲ ಪ್ಯಾಕಿಂಗ್ ಇದೆ, ಓಪನ್ ಮಾಡಬೇಕು ಏನೇನಿದೆ ಅಂತ.
ನಮಸ್ತೆ, welcome back to my channel. ನಾನು ನಿಮ್ಮ ಸೌಮೇಶಿ ಮಾತಾಡ್ತಾ ಇರೋದು. ತುಂಬಾ ದಿನ ನಂತರ, ಅಂದ್ರೆ ತುಂಬಾ ದಿನ ಆಗಿತ್ತು ವಿಡಿಯೋಸ್ಗಳನ್ನ ಮಾಡಿ. ತುಂಬಾನೇ ಖುಷಿ ಆಗ್ತಿದೆ. ರಾಯರ ಆರಾಧನೆ ಸ್ಟಾರ್ಟ್ ಆಗಿದೆ ಇವತ್ತಿನಿಂದ. ನಾನು ನಾಳೆನೆ ಮಧ್ಯಾರಾಧನೆ ಮಾಡೋಣ ಅಂತೇಳಿ ನಾಳೆ ಪೂಜೆನ ಇಟ್ಕೊಂಡಿದ್ದೀನಿ ಮನೇಲಿ. ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಗೆ ಬಂದವ್ರಿಗೆ ಯಾರಿಗಾದ್ರೂ ಒಂದು ಲಕ್ಕಿ ಗಿಫ್ಟ್ ಏನಾದ್ರೂ ಕೊಡೋಣ ಅಂತ ಅನ್ಕೊಂಡು ಯೋಚನೆ ಮಾಡಿದೆ. ಅದನ್ನು ಕೂಡ ತಗೊಂಡ್ ಬಂದ್ಬಿಟ್ಟೆ. ಎರಡು ಪೆನ್ನು ಮತ್ತೆ ಬರೆಯಕ್ಕೆ ಅಂತ ಈ ತರ ಒಂದು ಬರೆಯಕ್ಕೆ ಅಂತಾನೆ ಈ ತರ ಚೀಟಿನ ತಗೊಂಡ್ ಬಂದಿದ್ದೀನಿ. ಇದ್ರ ಮೇಲೆ ಬರಿಬೇಕು ಶ್ರೀ ರಾಘವೇಂದ್ರ, ಸಾರಿ ಶ್ರೀ ರಾಘವೇಂದ್ರ ಅಂತ ಬೇಡ, ರಾಯರಿದ್ದಾರೆ ರಾಯರಿದ್ದಾರೆ ಅಂತ ಬರೆದು ಅವ್ರ ಹೆಸರು ಮತ್ತೆ ಅವ್ರ ಫೋನ್ ನಂಬರ್ನ ಇಲ್ಲಿ ಹಾಕ್ಬೇಕು. ಇದ್ರಲ್ಲಿ 100 ಇದೆ. ನಮ್ಮ ಮನೆಗೆ ಯಾರ್ಯಾರು ಬರ್ತಾರೆ ಪ್ರತಿ ಒಬ್ರ ಕೈಲೂ ನಾನು ಹಾಕಿಸ್ತೀನಿ. ಹಾಕ್ಸಿದ್ಮೇಲೆ ಬರ್ದು ಈ ಚೀಟಿನ ನಾಳೆನೆ, ಅಂದ್ರೆ ಪೂಜೆ ಎಲ್ಲ ಮುಗ್ದು ಕಂಪ್ಲೀಟ್ ಎಲ್ರು ಬಂದು ಆಯ್ತು ಅಂದ್ಮೇಲೆ ಯಾರಿಗ್ ಬಂದಿರುತ್ತೆ ಅನ್ನೋದನ್ನ ಮತ್ತೆ ನಾನು ವಿಡಿಯೋನ ಮಾಡ್ತೀನಿ. ನಮ್ಮ ಮನೆಗೆ ಪ್ರತಿ ಒಬ್ರು ಯಾರು ಬರ್ತಾರೆ ಎಲ್ಲಾರ ಕೈಲಲ್ಲೂ ಕೂಡ ನಾನು ಬರೆಸ್ತೀನಿ. ರಾಯರಿದ್ದಾರೆ, ಜೊತೆಗೆ ಇದ್ರಲ್ಲಿ ಅವ್ರ ಫೋನ್ ನಂಬರು ಅವ್ರ ಮತ್ತೆ ಅವ್ರ ಹೆಸರನ್ನ ಬರೆಸ್ತೀನಿ. ಜೊತೆಗೆ ಏನ್ ಗಿಫ್ಟ್ ಇದೆ ಅಂತ ಅನ್ನೋದಾದ್ರೆ ಇಬ್ರಿಗೆ ಇದ್ರಲ್ಲಿ ಲಕ್ಕಿ ಗಿಫ್ಟು ಇಬ್ರಿಗೆ. ನಮ್ಮ ಮನೆಗೆ ಯಾರು ಬರ್ತಾರೆ ಅದೃಷ್ಟಶಾಲಿಗಳು, ರಾಯರ ಅನುಗ್ರಹ ಯಾರಿಗಿರುತ್ತೆ ಅವ್ರಿಗೆ ಲಕ್ಕಿ ಗಿಫ್ಟು ತುಂಬಾ ಇಷ್ಟಪಡ್ತಾರೆ. ಏನೋ ಗೊತ್ತಿಲ್ಲ, ಅದೊಂದು ತಲೆಗೆ ಓಡ್ತು, ಮಾಡ್ಬೇಕು ಇದನ್ನ. ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಮತ್ತೆ ಅವ್ರಿಗೆ ಒಂದು ಕುತೂಹಲ ಇರುತ್ತೆ, ಏನು ನಾವು ಕೂಡ ಬರ್ದಾಕಿದೀವಿ, ಸಾಯಂಕಾಲ ಸೌಮ್ಯ ಅವರು ಲಕ್ಕಿ ಗಿಫ್ಟ್ ಎತ್ತುತ್ತಾರೆ, ಯಾರಿಗ್ ಬರ್ಬೋದು ಅನ್ನೋದು ಅವ್ರಿಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಹಾಗಾಗಿ ನಾನು ತಂದಿದ್ದೀನಿ, ನೋಡೋಣ. ನನಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಲಕ್ಕಿ ಗಿಫ್ಟ್ ತಗೊಂಡ್ ಬಂದಿದ್ದೀನಿ ಇವಾಗ. ತೋರಿಸ್ಲಾ ಮಮ್ಮಿ? ಬೇಡವಾ? ಬೇಡ ಅಲ್ಲ, ಬೇಡ ಬೇಡ ಬೇಡ, ನಾಳೆ ತೋರಿಸ್ತೀನಿ. ನಾಳೆ ರಾಯರ ಹತ್ರ ಇಟ್ಟು ಪೂಜೆ ಮಾಡಿ ಫಸ್ಟ್ ನಮ್ಮನೇಲಿರೋರು ನಾವು ಕೂಡ ಬರಿತೀವಿ, ನಾನು ಕೂಡ ಬರಿತೀನಿ. ಲಕ್ಕಿ ಗಿಫ್ಟ್ ನನಗೂ ಬಂದ್ರೆ ಬರ್ಬೋದು, ಅಮ್ಮಂಗ್ ಬಂದ್ರೆ ಬರ್ಬೋದು, ರಾಗಗ್ ಬಂದ್ರೆ ಬರ್ಬೋದು. ಹಾಗಾಗಿ ಪ್ರತಿಯೊಬ್ರಿಗೂ ಕೂಡ ನಾನು ಈ ಲಕ್ಕಿ ಗಿಫ್ಟ್ನ ನೋಡೋಣ ಯಾರಿಗ್ ತಲುಪುತ್ತೆ ಅಂತ, ರಾಯರು ಯಾರ ಮನೆಗೆ ಹೋಗ್ತಾರೆ ಅಂತ ನೋಡೋಣ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ನೆಕ್ಸ್ಟು ರಾಯರ ಆರಾಧನೆ ಪೂಜೆ ಇರೋದ್ರಿಂದ ನಮ್ಮ ಮನೆಯ ಮುದ್ದು ಮಗನಿಗೋಸ್ಕರ, ನನ್ನ ಮಗನಿಗೋಸ್ಕರ ಡ್ರೆಸ್ ತಗೊಂಡ್ ಬಂದಿದ್ದೀನಿ. ನನ್ನ ಪಾಪುಗೆ ಡ್ರೆಸ್, ನಮ್ಮ ಪಾಪುಗೆ ಡ್ರೆಸ್ ತಗೊಂಡ್ ಬಂದಿದ್ದೀನಿ. ಹಬ್ಬ ತರ ನಮ್ಗೆ ಪಂಚೆ, ಸಲ್ಯ. ರಾಘವೇಂದ್ರ, ನಿಂಗೆ ಕಣಮ್ಮ ಪತ್ತೆ ಮಮ್ಮಿ ತಂದಿದ್ದಾರೆ. ನಾವು ನಮ್ಮ ರಾಘುನ ಒಂಥರ ಮನೆ ಮಗನ್ ತರ, ಮನೆ ಮಗನಿಗಿಂತ ಜಾಸ್ತಿನೇ ನಾವು ಅವನ್ನ ನೋಡ್ತಿದೀವಿ. ಹಾಗಾಗಿ ಅವನಿಗೆ ಬಟ್ಟೆ ತರಬೇಕು ಅಂತ ಹೇಳಿ ನಾನು ಕೂಡ ಅವನಿಗೆ ತಂದೆ. ಲಾಸ್ಟ್ ಟೈಮ್ ಗ್ರೀನ್ ಕಲರ್ ತಗೊಂಡ್ ಬಂದಿದ್ದೆ ಮನೆ ಪೂಜೆಗೆ. ಈ ಸಲ ಬ್ಲೂ ಕಲರ್ ನಂಗೆ ತುಂಬಾ ಇಷ್ಟ ಆಯ್ತು ಈ ಕಲರು. ನೋಡೋಣ ನಾಳೆ ಹೇಗ್ ಕಾಣ್ತಾನೆ ಸುಂದ್ರ, ನಮ್ಮನೆ ಸುಂದ್ರ ಹೆಂಗ್ ಕಾಣ್ತಾನೆ ಅಂತ ನೋಡೋಣ. ನಮ್ಮನೆಯ ಪುಟ್ಟ ರಾಯರೋನು. ಚೆನ್ನಾಗಿದೆಯಲ್ಲ ಡ್ರೆಸ್ಸು? ಹೇಗಿದೆ ನಮ್ ರಾಘುದು? ರಾಘು, ಬತ್ತೆ ನಿಂಗೆ ಕಣಮ್ಮ, ನಿಂಗೆ ಕಣಮ್ಮ ಬತ್ತೆ ಮಮ್ಮಿ ತಂದಿದ್ದಾರೆ ಅಲ್ಲಮ್ಮ. ಪಾಪ ಅದಕ್ಕೇನ್ ಗೊತ್ತಾಗುತ್ತೆ. ಎಷ್ಟು ಕೆಲಸ ಇದೆ ಅಂದ್ರೆ ಒಂದ್ ವಾರದಿಂದ ಕಂಟಿನ್ಯೂ ಆಗಿ ಕೆಲಸ ಮಾಡಿದ್ದೀನಿ. ಒಂದ್ ವಾರದಿಂದ ಕಂಟಿನ್ಯೂ ಆಗಿ ಕೆಲಸ ಮಾಡಿದ್ದೀನಿ. ಇವಾಗ ಬೆಳ್ಳಿ ಪಾತ್ರೆಗಳನ್ನೆಲ್ಲ ಸ್ವಲ್ಪ ದೀಪಗಳನ್ನೆಲ್ಲ ತೊಳಿಬೇಕು. ಅದು ಬಿಟ್ರೆ ಇವಾಗ ಪ್ಯಾಕಿಂಗ್ ಮಾಡಬೇಕು. ಇನ್ನೂ 2-3 ಕೆಲಸ ಇದೆ. ಏನ್ ಕೆಲಸ ಅಂತ ಹೇಳ್ತೀನಿ. ಫಸ್ಟು ಇನ್ನೊಂದು ಕೆಲಸ ಇದೆ, ಅದು ಮಾಡಿ ಮುಗಿಸ್ಬಿಡ್ತೀನಿ. ಮರ್ತೋಗ್ಬಿಟ್ಟಿದೆ. ಆ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಬರ್ತೀನಿ ಲೈವ್ಗೆ. ಇನ್ನು ಬೇರೆ ಬೇರೆದೆಲ್ಲ ಇದೆ, ನಿಮ್ಗೆಲ್ಲ ತೋರಿಸ್ಬೇಕು. ಬೆಲ್ಲೊಡೀತು.
ರಾಯರು ಗುರುಗಳಾಗಿರೋದ್ರಿಂದ ಅವ್ರಿಗೆ ಕಲ್ಸಕ್ಕರೆ ಮತ್ತು ಬಾದಾಮಿ, ಖರ್ಜೂರ, ಡ್ರೈ ಫ್ರೂಟ್ಸ್ಗಳನ್ನ ನಾನು ತೊಗೊಂಡು ಬಂದೆ. ಮತ್ತು ಬರೋರ್ಗೂ ಕೂಡ ನಾನು ಎಲ್ಲರಿಗೂ ಡ್ರೈ ಫ್ರೂಟ್ಸ್ನ ಕೊಡ್ತಾಯಿದ್ದೀನಿ. ಹಾಗಾಗಿ ಪ್ಯಾಕಿಂಗ್ ಮಾಡೋಣ ಅಂತೇಳಿ ಮಡ್ಲಕ್ಕಿ ಎಲ್ಲನೂ ಕೂಡ ನಾವು ಪ್ಯಾಕ್ ಮಾಡ್ತಾಯಿದ್ವಿ.
ಇಲ್ಲಿ ಫುಲ್ಲು ಮನೆಗೆ ಬರೋರಿಗೆಲ್ಲ ಕುಂಕುಮ ಕೊಡೋಕ್ಕೆ, ಕುಂಕುಮ ಕೊಡೋರಿಗೆ ಎಲ್ಲರಿಗೂ, ಅಂದರೆ ಯಾರೇ ಬರಲಿ ಮನೆಗೆ ಎಲ್ರಿಗೂ ಕೊಡೋಣ ಅಂತೇಳಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಮಡ್ಲಕ್ಕಿ ಮತ್ತು ಬ್ಲೌಸ್ ಪೀಸ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಈಗ ಫೋಟೋಗಳಿಗೆ ನನ್ನ ಮಗಳು ಈಗಲೇ ರೆಡಿ ಮಾಡ್ತಿದ್ದಾಳೆ. ನಾಳೆ ಪೂಜೆಗೋಸ್ಕರ ಕೆಲಸ ಮಾಡ್ತಾನೆ ಇದ್ದೀವಿ, ಕೆಲಸ ಮುಗೀತಿಲ್ಲ. ಮಂಜಮ್ಮ ಪಾಪ ಈಗ ಊಟ ಮಾಡ್ತವ್ರೆ. ಹಾಗೆ ಸೀರೆ ಉಡಿಸ್ದೆ ವರಮಹಾಲಕ್ಷ್ಮಿ ಅಮ್ಮಂಗೆ. ಈಗ ಫೋಟೋ ಎಲ್ಲ ಇದೆ, ಫೋಟೋ ಅಮ್ಮಂಗೆ ರೆಡಿ ಮಾಡ್ತಿದ್ದಾಳೆ ಮಗಳು. ಮನೇಲಿ ಹಿಂಗಿದೆ ಕೆಲಸ. ಇನ್ನು ದೇವ್ರ ದೀಪಗಳನ್ನೆಲ್ಲ ತೊಳಿಬೇಕು. ಇಲ್ಲೊಂದಿಷ್ಟು ಕೆಲಸ ಇದೆ. ಕಂಪ್ಲೀಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇಲ್ಲಿ ಒಂದು ಲಾಟ್ ಪಾತ್ರೆ ಇದೆ, ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಅಪ್ಪ ಏನಾದ್ರು ಮನೇಲಿ ಪೂಜೆ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಇನ್ನು ದೀಪ ಎಲ್ಲ ತೊಳಿಬೇಕು. ಬೆಳಗ್ಗೆಗೆ ಅಲಂಕಾರ ಮಾಡ್ಕೋತೀನಿ. ರಾಕ್ಷತೆನೂ ಕೂಡ ಮಾಡಿದ್ದೀವಿ, ನಾವೇ ಮನೇಲಿ ಮಾಡಿ ರಾಯರ ಮಠದಿಂದ ತಂದಿರುವಂಥ ಮಂತ್ರಾಕ್ಷತೆನ ಮಿಕ್ಸ್ ಮಾಡಿ ಪೂಜೆ ಮಾಡಿ ಪ್ಯಾಕ್ ಮಾಡಿದ್ದೀವಿ. ಈ ಥರ ಪ್ಯಾಕೆಟು ಬಂದವ್ರಿಗೆ ಮಂತ್ರಾಕ್ಷತೆ, ನಮ್ಮ ಮನೇಲಂತೂ ತುಂಬ ಜನ ಮಂತ್ರಾಕ್ಷತೆನ ಕೇಳ್ತಾರೆ, ಹಾಗಾಗಿ ನಾನೇ ಮನೇಲಿ ರೆಡಿ ಮಾಡ್ತೀನಿ. ರಾಯರ ಅನುಗ್ರಹ ಎಲ್ಲರಿಗೂ ಒಳ್ಳೆಯದಾಗಲಿ. ಚೆನ್ನಾಗಿ ಸೀರೆ ಎಲ್ಲ ಉಡ್ಸಿ ಅಮ್ಮಂಗೆ ಅಲಂಕಾರ ಮಾಡಿದ್ದಾಳೆ, ಚೆನ್ನಾಗಿ ಮಾಡಿದ್ದಾಳೆ. ಬೆಳಗ್ಗೆಗೆ ಬೇರೆ ಫೋಟೋ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ತೀನಿ. ಇಷ್ಟು ಪಾತ್ರೆ ತೊಳೆದು ದೇವ್ರ ಸಾಮಾನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ ನಾಳೆ ಬೆಳಗ್ಗೆ ಪೂಜೆಗೆ. ಪಾಪ ನನ್ನ ಮಗಳು ಕೂಡ ತೊಳ್ಕೊಡ್ತಾ ಇದ್ದಾಳೆ, ನನ್ನ ಕಷ್ಟ ನೋಡ್ನಾರ್ದೆ. ನಮ್ಮ ರಾಘವೇಂದ್ರ ಎಲ್ಲೋದ ಚಿನ್ನಿಮಾ ಪಾಪ, ಅದು ನಮಗೋಸ್ಕರ ಕಾದು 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 ರೂಮ್ಗೆ ಹೋಗಿ ಮಲ್ಕೊಪ್ಪ ಅಂದೆ. ಅಣ್ಣ ರಾಘವಣ್ಣ ಮ್ಯಾಟ್ ಮೇಲೆ ಮಲ್ಕೋಬೇಕಲ್ವಾ? ಓ ಬಂಗಾರ, ಮಲ್ಕೊಮ್ಮ ಆಯಿತು. ಟೀ ಶರ್ಟಲ್ಲಿ ಇನ್ನೂ ಮಲಗಿಲ್ಲ ನೋಡಿ. ಫೈನಲ್ ಆಗಿ ಕೆಲಸ ಮುಗೀತು. ಟೈಮ್ ಎಷ್ಟಪ್ಪ? ಹಾಂ, 12:30 ಆಯಿತು. ಕೆಲಸ ಇವಾಗ ಮುಗೀತು. ಬೆಳಗಿನ ಜಾವ 5 ಗಂಟೆಗೆ ಏಳಬೇಕು, ಹೂ ತರಕ್ಕೆ ಹೋಗಬೇಕು ಅಂತ. ನಾಳೆ ಅಂದರೆ ಇವತ್ತೇನೆ 12 ಗಂಟೆ ಆಯಿತು. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Thank you. ಒಳ್ಳೇದಾಗಲಿ ಎಲ್ರಿಗೂ, ರಾಯರು ಒಳ್ಳೇದು ಮಾಡಲಿ. Thank you so much. ತುಂಬ ಸುಸ್ತಾಗಿದೆ, ಮಲ್ಕೋಬೇಕು. ಕಂಪ್ಲೀಟ್ ಆಯಿತು.